ಇನ್ನು ಧಾರ್ಮಿಕ ಕ್ಷೇತ್ರಕ್ಕೆ ಆಗತಕ್ಕಂತಹ ಅಪಚಾರಗಳು ಅಥವಾ ಇದು ಸಾಕಷ್ಟು ಕಾನೂನುಗಳು ಇದ್ದಾವೆ, ಆದರೆ ಅದನ್ನು FIR ಮಾಡುವಂಥದ್ದು, ತನಿಖೆ ಮಾಡುವಂತಹ ಮನಸ್ಥಿತಿ ಪೊಲೀಸರಿಗೆ ಅಥವಾ ಲಾ ಎಕ್ಸಿಕ್ಯೂಟಿಂಗ್ ಎನ್ಫೋರ್ಸಿಂಗ್ ಏಜೆನ್ಸಿಗಳಿಗೆ ಇದೆಯಾ ಅಂತಿರೋದು. ಬೇಕಾಬಿಟ್ಟಿ ಈ ಥರದ ಕೇಸ್ಗಳನ್ನು ಬೇರೆ ಪ್ರಕರಣದಲ್ಲಿ ಹಾಕ್ತಾರೆ. ಸುಮ್ಮನೆ ಯಾರೋ ಒಬ್ಬ ಅಯೋಗ್ಯ ಅಂದರೆ ಕೇಸ್ ಹಾಕ್ತಾರೆ, ಯಾರೋ ಒಬ್ಬ ಇನ್ನೇನೋ ಒಂದು ಪದ ಹೇಳಿದರೆ ಅದಕ್ಕೆಲ್ಲ ಕೇಸ್ ಹಾಕ್ತಾರೆ ರಾಜಕೀಯ ಕಾರಣಕ್ಕೆ. ಆದರೆ ಇಲ್ಲಿ ವಾಚಾಮಗೋಚರವಾಗಿ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿಯಾದಾಗ ಯಾವ FIR ಆಗಲಿಲ್ಲ ಅನ್ನೋದು ಅತ್ಯಂತ ವಿಷಾದದ ವಿಷಯ. ಆದರೆ ಹೊಸದಾಗಿ ಬಂದಿರತಕ್ಕಂತಹ ಭಾರತೀಯ ನ್ಯಾಯ ಸಂಹಿತೆ ಏನಿದೆ, BNS ಅಂತ ನಾವು ಕರಿತೀವಿ, ಅಥವಾ ಇಂಡಿಯನ್ ಪಿನಲ್ ಕೋಡ್ ಹಿಂದೆ ಇತ್ತು, ಅಲ್ಲಿ ಸ್ಪಷ್ಟವಾದ ಪ್ರೊವಿಷನ್ಗಳಿದ್ದಾವೆ. ಈ ರೀತಿಯಾಗಿ ಧಾರ್ಮಿಕ ಕ್ಷೇತ್ರಕ್ಕೆ ಅಥವಾ ಶ್ರದ್ಧಾ ಕೇಂದ್ರಕ್ಕೆ, ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಯಾವುದೇ ಮಾತು, ಚಿತ್ರ ಅಥವಾ ಪ್ರಸ್ತುತಿ ಏನೇ ಇದ್ದರೂ ಕೂಡ ಅದರ ಮೇಲೆ ಕೇಸ್ ಹಾಕುವಂಥದ್ದು. ಆದರೆ ಯಾವುದೇ ಕೇಸ್ಗಳು ಆಗ್ತಾ ಇಲ್ಲ. ಹಾಗಾಗಿ ಈ ಕೇಸ್ಗಳನ್ನು ಹಾಕಲಿಕ್ಕೆ ಪೊಲೀಸರು ಜಾಗೃತರಾಗಬೇಕು ಅಂತ ಅನಿಸುತ್ತೆ. ಇದು ಬಿಟ್ಟರೆ ಇನ್ನು ಬುರುಡೆ ಪ್ರಕರಣ. ಬುರುಡೆ ಪ್ರಕರಣದಲ್ಲಿ ಆಗ ಯಾರೋ ಮಾತಾಡ್ತಾ ಹೇಳೋದನ್ನು ಕೇಳಿದೆ, ನೇರವಾಗಿ ಆ ಬುರುಡೆ ಪ್ರಕರಣ ಇಟ್ಕೊಂಡು ಸ್ಟೇಷನಿಗೆ ಬಂದಾಗ ಬುರುಡೆ ತಂದವನ ಮೇಲೆ ಮೊದಲಾಗಿ FIR ಮಾಡಬೇಕಿತ್ತು, ಅದು ಕಾನೂನು. ಅದರ ಹೊರತಾಗಿ ಬುರುಡೆಯನ್ನು ಸೈಡಿಗೆ ಇಟ್ಟು ಅವನಿಗೆ ರಾಯಲ್ ಟ್ರೀಟ್ಮೆಂಟ್ ಕೊಟ್ಟು ಬಿರಿಯಾನಿ ತಿನ್ನಿಸಿ ಅವನನ್ನು ಎಲ್ಲ ಕಡೆ ವೈಭವದಿಂದ ಕರ್ಕೊಂಡು ಹೋಗಿ ಮಾಡ್ತಾ ಇರತಕ್ಕಂಥ ಅತ್ಯಂತ ವಿಷಾದನೀಯ ವಿಷಯ. ಯಾವನಾದರೂ ಒಬ್ಬ ತಲೆಬುರುಡೆ ತಗೊಂಡು ಬಂದಾಗ ಫಸ್ಟ್ ಅವನು ತಲೆಬುರುಡೆ ತಂದ ಅಂದರೆ ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸು ಅಥವಾ ಅವನೇ ಮರ್ಡರ್ ಮಾಡಿರ್ಬೋದು ಯಾಕೆ ಅಂತ ಅವನ ಮೇಲೆ ಕೊಲೆ ಆರೋಪ ರಿಜಿಸ್ಟರ್ ಆಗಬೇಕಿತ್ತು. ಅದನ್ನು ಮಾಡೋದು ಬಿಟ್ಟು ಅವನನ್ನು ವೈಭವೀಕರಿಸ್ಕೊಂಡು ಎಲ್ಲ ಕಡೆ ತಿರುಗಿದ್ದಾರೆ. ನಾನು ಈ ಕ್ಷಣದಲ್ಲೂ ನಿರೀಕ್ಷೆಯಲ್ಲಿದ್ದೇನೆ ಏನಂದರೆ, SIT ಇದೆಲ್ಲ ಪ್ರಕರಣದ ತನಿಖೆ ಆದ ನಂತರ ಯಾವ ಬುರುಡೆಯೂ ಸಿಕ್ಕಿಲ್ಲ ಅಂತ ಆದ ನಂತರ ಅಟ್ಲೀಸ್ಟ್ ಯಾರ್ಯಾರು ಇದರ ಹಿಂದೆ ಇದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ, ಯಾರ್ಯಾರು ಇದನ್ನು ಸೇರಿಸಿ ಒಂದು ಬಲೆಯನ್ನು ಹೆಣೆದಿದ್ದಾರೆ, ಅವರೆಲ್ಲರ ಒಂದು ಮುಖವಾಡವನ್ನು ಕಳಚಬೇಕು ಅಂತ ನನಗನ್ಸುತ್ತೆ. ಈಗಾಗಲೇ ಇವತ್ತು ಮಾಧ್ಯಮಗಳ ವರದಿಯನ್ನು ನೋಡಿದ್ರೆ ಆ ಥರದ್ದು ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದರಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಇನ್ವೆಸ್ಟಿಗೇಷನ್ ಮಾಡೋದ್ರ ಜೊತೆಗೆ ಈ ಪ್ರಕರಣದಲ್ಲಿ ಸುಳ್ಳು ಸಾಕ್ಷ್ಯ ಮಾಡಿದವರು, ಸುಳ್ಳು ಸಾಕ್ಷ್ಯವನ್ನು ಕೊಟ್ಟವರು, ಇದಕ್ಕೆ ಬೇರೆ ಬೇರೆ ಪ್ರೊವಿಷನ್ಗಳಿದೆ, ಅವರ ಮೇಲೆ ಕೇಸ್ಗಳನ್ನು ರಿಜಿಸ್ಟರ್ ಮಾಡಬೇಕು ಅಂತ ನಾನು SITಯಲ್ಲಿ ಒಂದು ಆಗ್ರಹವೂ ಮಾಡ್ತೇನೆ.
ಇನ್ನು ನಿಮಗೆಲ್ಲರಿಗೂ ಗೊತ್ತೇ ಇದೆ, ಮಾನಹಾನಿ ಇದಕ್ಕೆಲ್ಲ ಬೇರೆ ಬೇರೆ ಪ್ರಕರಣಗಳನ್ನು ದಾಖಲಿಸಲಿಕ್ಕೆ ಅಥವಾ ತೇಜೋವಧೆ ಆದಾಗ ಡೆಫಮೇಷನ್ ಕೇಸ್ಗಳನ್ನು ಹಾಕಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆ ಕೇಸ್ಗಳನ್ನು ಕೂಡ ಪ್ರತಿಯೊಬ್ಬರು ಸಾಧ್ಯವಾದಷ್ಟು ಮಂದಿ ಎಲ್ಲೆಲ್ಲಿ ಸಾಧ್ಯ ಹೇಗೆ ನಿಮ್ಮ ಲೋಕಲ್ ಲಾಯರ್ಗಳ ಮುಖಾಂತರವ ಅಥವಾ ಮಾತಾಡಿಕೊಂಡು ದೂರುಗಳನ್ನು ದಾಖಲಿಸಬೇಕು. ಇಂಥ ಸಂದರ್ಭ ಬಂದಾಗ ನಾವೆಲ್ಲ ಒಟ್ಟಾಗಿ ಎದುರಿಸಬೇಕು ಇದನ್ನು ಅಂತ ಹೇಳ್ತಾ, ಈ ರೀತಿಯಾಗಿ ಧರ್ಮಕ್ಕೆ ಅಪಚಾರ ಮಾಡುವವರ ವಿರುದ್ಧ ಒಂದು 3-4 ಕ್ರಮಗಳನ್ನಾದರೂ ಮಾಡ್ಬೋದಿತ್ತು. ರೌಡಿ ಶೀಟ್ ಮಾಡ್ಬೋದಿತ್ತು, ಅಥವಾ ಅವ್ರನ್ನ ಗಡೀಪಾರು ಮಾಡ್ಬೋದಿತ್ತು, ಅಥವಾ ಅವ್ರ ಮೇಲೆ ಪ್ರೊಹಿಬಿಟರಿ ಆರ್ಡರ್ಗಳನ್ನು ಮಾಡ್ಬೋದಿತ್ತು. ನಮ್ಮವ್ರು ಯಾರಾದರೂ ಹೋಗಿ ಒಂದು ಯಾವುದೋ ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾರೆ ಅಂದರೆ ಅವರು ಆ ಜಿಲ್ಲೆಗೆ ಬರಬಾರ್ದು, ಅವರು ಆ ಏರಿಯಾಕ್ಕೆ ಬರಬಾರ್ದು, ಅಥವಾ ಅವರು ಊರು ಬಿಟ್ಟು ಆಚೆ ಹೋಗಬೇಕು ಅಂತ ನಾನಾ ಥರದಲ್ಲಿ ಕೇಸ್ಗಳನ್ನು ಹಾಕ್ತಾರೆ. ಇಲ್ಲಿ ಯಾವುದೇ ಪ್ರಕರಣ ದಾಖಲಾಗ್ತಿಲ್ಲ ಯಾಕೆ ಅಂತ ಒಂದು ಪ್ರಶ್ನೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಇಷ್ಟೆಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟೋ ನಮ್ಮ ನಿಷ್ಠಾವಂತ ಕಾರ್ಯಕರ್ತರ ಮೇಲೆ, ಪ್ರಾಮಾಣಿಕವಾಗಿ ಯಾವುದೋ ಉದ್ದೇಶಕ್ಕೋಸ್ಕರ ಕೆಲಸ ಮಾಡುವವರ ಮೇಲೆ ಗೂಂಡಾ ಆ್ಯಕ್ಟ್ಗಳನ್ನೆಲ್ಲ ಹಾಕಿದ್ದಾರೆ. ಆದರೆ ಇಲ್ಲಿ ಯಾರ ಮೇಲೂ ಗೂಂಡಾ ಆ್ಯಕ್ಟು ಹಾಕ್ತಾ ಇಲ್ಲ. ಯಾಕೆಂದರೆ ಇಲಾಖೆಗೆ ಮೋಸ್ಟ್ಲಿ ಗೂಂಡಾ ಆ್ಯಕ್ಟ್ ಅಂತ ಇದೆ ಅನ್ನೋದು ಮರೆತು ಹೋದಂಗಿದೆ. ಹಾಗಾಗಿ ಇದನ್ನೆಲ್ಲ ನೆನಪಿಸುವಂತಹ ಒಂದು ಜವಾಬ್ದಾರಿ ಸಂಘಟಕರಿಗೆ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ನಿಮಗೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.